ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಬರೀ ಟೀ ಕುಡಿಯೋಣ ಸಾಯಂಕಾಲ. ಇವತ್ತು ಶುಕ್ರವಾರ ಬೆಳಗ್ಗೆನೆ ಚಪಾತಿ ಮತ್ತು ದಾಲ್ ಮಾಡಿದ್ದೆ. ಇವಾಗ ನಾನು ಸೌತೆಕಾಯಿ ತಾಳಿಪಟ್ಟು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೇ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. Welcome to Mananda Panchal YouTube channel. ನಾನು ನೋಡಿ ಫ್ರೆಂಡ್, ತಾಳಿಪಟ್ಟು ಮಾಡೋಕ್ಕೆ ಸೌತೆಕಾಯಿ, ಕ್ಯಾರೆಟ್, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಆನಂತರ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದ ನಂತರ ಕೊತ್ತಂಬರಿ ನೀವು ಹಾಗೆ ಇದ್ರ ಕಲಸುವಾಗನೂ ಹಾಕ್ಬೋದು, ಮಿಕ್ಸಿಗೂ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಇದು ಸಿಪ್ಪೆ ಸಮೇತನೇ ತುರ್ಕೊಂಬಿಡೋಣ. ಸಿಪ್ಪೆ ಇರಬೇಕು, ಈ ಸಿಪ್ಪೆ ತೆಗಿಯೋಣ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ನಾನು ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ನಾಲ್ಕು ಹಿಟ್ಟು ತೊಗೊಂಡಿದ್ದೀನಿ. ಆ ನಂತರ ನಾನು ಸೌತೆಕಾಯಿ ತುರ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಆ ನಂತರ ನಾನು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಮೆಂತ್ಯ ಇದ್ದರೆ ಮೆಂತ್ಯನೂ ಹಾಕ್ಬೋದು. ಸೊ ಮೆಂತ್ಯ ಇಲ್ಲ ನಮ್ಮ ಹತ್ರ, ನಾನು ತಂದಿಲ್ಲ. ಸೊ ಇದನ್ನೇ ಮಸ್ತಾಗುತ್ತೆ ಫ್ರೆಂಡ್. ಎಲ್ಲನೂ ಜರಡಿಗೆ ಹಿಡ್ಕೊಂಡೆ. ಇವಾಗ ಜರಡಿಗೆ ಹಿಡ್ಕೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕ್ಕೊತಾಯಿದ್ದೀನಿ. ನಿಮ್ಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕಷ್ಟು. ಆ ನಂತರ ನಾನು ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಈ ಥರ ಮಾಡಿದರೆ. ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ ಈ ಥರ. ಮತ್ತು ನಾನು ಚೂರು ಅರಿಶಿಣ ಹಾಕ್ಕೊತಾ ಇದ್ದೀನಿ. ಮತ್ತು ಹಸಿಮೆಣ್ಸಿಕಾಯಿ ಕೈಯಿಂದನೇ ಹಾಕ್ಕೊತಾ ಇದ್ದೀನಿ ನೋಡಿರಿ. ಹಸಿಮೆಣ್ಸಿಕಾಯಿ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ಮಕ್ಕಳಿದ್ರೆ ಸ್ವಲ್ಪ ಕಮ್ಮಿ ಹಾಕಿ ಮೆಣಸಿಕಾಯಿ ಖಾರ. ಇವ್ರಿಗೆ ಖಾರ ತುಂಬ ಇಷ್ಟ. ಆ ನಂತರ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸೌತೆಕಾಯಿ ತುರಿದಿಟ್ಟಿದ್ನಲ್ಲ ಅದು ಹಾಕ್ಕೊತಾ ಇದ್ದೀನಿ ನೋಡಿರಿ. ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಇದರಲ್ಲೇ ನೀರಿರುತ್ತೆ. ಫಸ್ಟ್ ನೋಡ್ಕೊಂಡು ಕಲಿಸ್ಕೊಂಡು ಬೇಕಾದರೆ ನೀರು ಹಾಕ್ಕೊಳ್ಳಿ, ಇದರಲ್ಲೇ ನೀರು ಜಾಸ್ತಿ ಇರುತ್ತೆ. ಸೊ ಸಖತ್ತಾಗಿರುತ್ತೆ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಕಲಸಿದಾಯಿತು. ಇವಾಗ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಫ್ರೆಂಡ್, ನನ್ನ ಹತ್ರ ಕಾಟನ್ ವೇಲಿತ್ತು. ಸೊ ವೇಲ್ನ ಹಸಿ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಇವಾಗ ನೀರು ಹಚ್ಕೊಂಡು ನೀರು ಹಚ್ಕೊಂಡು ನೀರು ಹಚ್ಕೊಂಡು ಬಡಿತಾ ಇರ್ಬೇಕು, ಚೆನ್ನಾಗಿರುತ್ತೆ. ಎಷ್ಟು ತೆಳು ಬೇಕಾದ್ರೆ ಅಷ್ಟು ತೆಳು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅಯ್ಯೋ, ನನ್ನ ಕೈಗೆ ನೀರು ಹಚ್ಕೊಳ್ಳಿಲ್ಲ ನೋಡಿ.
ನೋಡಿ ಫ್ರೆಂಡ್ ಫ್ರೆಂಡ್ ಹಂಚ್ ಬಿಸಿ ಬಿಸಿ ಆಗಿದೆ. ಸೊ ಇವಾಗ ನಾನು ತಾಳಿಪಟ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ದೂರ ಆಗುತ್ತೆ, ನಮ್ಮ ಗ್ಯಾಸ್ ಕಟ್ಟಿ ಚಿಕ್ಕದಿದೆ. ನಂತರ ಎಣ್ಣೆ ಹಾಕ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ ಇದು. ಹ್ಞೂ ಹ್ಞೂ ಫ್ರೆಂಡ್, ನಾನು ಬಟ್ಟೆಗೆ ನೀರು ಹಚ್ಚಿ ಬಡ್ದ್ನಲ್ಲ, ಇವಾಗ ಪ್ಲಾಸ್ಟಿಕ್ ಕವರಲ್ಲಿ ಎಣ್ಣೆ ಹಚ್ಚಿ ಬಡಿಬೋದು. ಇದು ಇದನ್ನು ಈಸಿ ಆಗುತ್ತೆ, ಸೊ ಅದನ್ನು ಈಸಿ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ಇದು ಕೂಡ ತುಂಬ ಈಸಿ ಆಗುತ್ತೆ. ತಾಳಿಪಟ್ಟಂತೂ ರೆಡಿ ಆಯಿತು ನೋಡ್ರಿ, ಎಷ್ಟು ಮೆತ್ತಗೆ ಬಂದಿದೆ ನೋಡ್ರಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಸ್ಕೂಲ್ ಮಕ್ ಸ್ಕೂಲ್ ಹೋಗೋ ಮಕ್ಕಳಿಗೆ ಬೇಕಾದರೆ ಟಿಫನ್ಗೆ ಹಾಕ್ಕೊಡ್ಬೋದು, ಇದು ತುಂಬ ಚೆನ್ನಾಗಿದೆ. ಬನ್ನಿ ಯಜಮಾನ್ರಿಗೆ ಕೊಡ್ತೀನಿ ಇವಾಗ. ನೀವು ಬೇಕಾದರೆ ಮೊಸರು ಜೊತೆನೂ ಹಚ್ಕೊಂಡು ತಿನ್ಬೋದು, ಬೇಕಾದರೆ ಉಪ್ಪಿನಕಾಯಿ ಜೊತೆನೂ ಹಚ್ಕೊಂಡು ತಿನ್ಬೋದು, ಇಲ್ಲ ಎರಡೂ ಬೇಡ ಅಂದರೆ ಶೇಂಗಾ ಚಟ್ನಿ ಜೊತೆನೂ ಹಚ್ಕೊಂಡು ತಿನ್ಬೋದು. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಯಾವ್ದು ಬೇಕಾದರೂ ತಿನ್ಬೋದು ನೋಡಿ, ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ಬರೀ ಯಜಮಾನ್ರು ಕೊಡೋಣ, ಅವ್ರ ಟೇಸ್ಟ್ ಹೇಳ್ತಾರೆ. ಟೇಸ್ಟನ್ನು ಹೆಂಗಾಗಿದ್ರಿ ಎಲ್ಲ?
ಒಂದು ಚಲೋ ಇದೆ, ಅಷ್ಟೇ ಸೂಪರ್ ಇದೆ.
ಹ್ಞೂ
ಹ್ಞೂ
ಮಾಡ್ಬೋದಾ
ಹ್ಞೂ
ಫ್ರೆಂಡ್? ನಾನು ಕೂಡ ತಿಂತೀನಿ. ಮೊಸರು ಜೊತೆ ಚಂದ, ಚಟ್ನಿ ಜೊತೆ ಚಂದ ಹೇಳ್ರಿ ನಮಗೆ ಟೇಸ್ಟ್.
ಚಟ್ನಿ ಜೊತೆ ಚಂದ.
ಹಾಂ, ಎರಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರಿ.
ಹ್ಞೂ.
ಹ್ಞೂ ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ ಫ್ರೆಂಡ್, ತುಂಬಾ ಚಪಾತಿ ಬೇಡ ಅಂದರು ಸಾಯಂಕಾಲ. ಯಾಕಂದರೆ ಶುಕ್ರವಾರ ನಾವು ರೊಟ್ಟಿ ಮಾಡಲ್ಲ, ಸೊ ಏನಾದರೂ ಮಾಡು ಅಂದರು. ಸೊ ಅದಕ್ಕೋಸ್ಕರ ತಾಳಿಪಟ್ಟು ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಸೌತೆಕಾಯಿ ಹಾಕಿದ್ದು ತುಂಬ ಟೇಸ್ಟು ಕೂಡ ಇದೆ, ಬಾಯಿಗೆ ತಿಂತಿದೆ ಹಂಗೆ ಟೇಸ್ಟ್ ಕೂಡ ಆಗಿದೆ. ಬನ್ನಿ, ನಾನು ಕೂಡ ತಿಂತಿದ್ದೀನಿ. ನಾನು ಮಧ್ಯಾಹ್ನ ಊಟ ಸ್ವಲ್ಪ ತೊಗೊಂಡೋಗ್ತೀನಿ, ಜಾಸ್ತಿ ತೊಗೊಂಡೋಗಲ್ಲ. ಓಕೆ, ನಾನು ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ ಸಕ್ಕತ್ತಾಗಿದೆ ಮೊಸರು ಜೊತೆಗೆ. ಇವಾಗ ನೆಕ್ಸ್ಟ್ ನಾನು ಖಾರದ ಜೊತೆ ಟೇಸ್ಟ್ ಮಾಡ್ತೀನಿ.
ಎರಡರ ಜೊತೆ ತಿಂದ್ರೂ ಸೂಪರಾಗಿರುತ್ತೆ. ಅವೆರಡೂ ಮನೇಲಿ ಇಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಎಲ್ಲರ ಮನೇಲಿ ಉಪ್ಪಿನಕಾಯಿ ಅಂತೂ ಇದ್ದೇ ಇರುತ್ತೆ. ಮಾವಿನಕಾಯಿ, ನಿಂಬೆಹಣ್ಣಿಂದು ಪ್ರತಿಯೊಂದು ಯಾವುದೋ ಒಂದು ನಿಂಬೆ ಉಪ್ಪಿನಕಾಯಿ ಅಂತೂ ಇದ್ದೇ ಇರುತ್ತೆ. ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನಾವು ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್. ಊಟ ಏನೋ ಬಾಯಿ ಚಪ್ಪರ್ಸ್ಕೊಂಡು ತಿಂದ್ಬಿಟ್ಟೆ. ಇವಾಗ ನೋಡಿ ಇಷ್ಟು ಪಾತ್ರೆಗಳಿದಾವೆ. ಬೇಗ ಬೇಗ ಇವಾಗ ಪಾತ್ರೆ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ತೀನಿ. ಮತ್ತು ಇದೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದಾಯ್ತು ನೋಡ್ರಿ, ಊಟ ಮಾಡಿದ್ದಾಯ್ತು, ತೊಳೆದಿದ್ದಾಯ್ತು, ಎಲ್ಲ ಪಾತ್ರೆ ತೊಳೆದಿದ್ದೀನಿ. ನಾಳೆ ಬೇಗ ಎದ್ದು ರೊಟ್ಟಿ ಮಾಡಬೇಕು ನಾಳೆಗೆ. ಮನೆಯೆಲ್ಲ ಕ್ಲೀನಾಗಿದೆ. ಇನ್ನು ಕೆಳಗಡೆ ಗುಡಿಸಿ ಒರೆಸ್ಬೇಕು, ನಾಳೆ ಬೆಳಗ್ಗೆ ಒರೆಸ್ಕೊತೀನಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.